ಹಾಗಾದರೆ ಲಿಪ್ಸ್ಟಿಕ್ ಜಾಸ್ತಿ ಅಂತೀಯಾ ಅಂತ ಮತ್ತೊಮ್ಮೆ ಕೇಳ್ದ. ಹೌದು ಅಂತ ಮುಖ ತಿರುಗಿಸಿ ಹೇಳಿದ್ಲು. ಕಾರಿನ ಗ್ಲಾಸ್ ಎಲ್ಲ ಮೇಲಿದ್ವು. ಆತ ಅವಳ ತಲೆ ಹಿಂದೊಂದು ಕೈ ಹಾಕಿ ಅವಳ ಮುಖವನ್ನು ತನ್ನ ಕಡೆ ಎಳೆದುಕೊಂಡ. ಪ್ರೀತಿಯಿಂದ ಅವಳ ತುಟಿಗಳನ್ನ ಮುಟ್ಟ. ಶ್ರೀಧಾ ಅವನಿಂದ ದೂರ ಸರಿಯೋಕ್ಕಾಗಲಿಲ್ಲ. ಅವನ ಶರ್ಟ್ ಗಟ್ಟಿಯಾಗಿ ಹಿಡ್ಕೊಂಡ್ಳು. ಅವಳಿಗೆ ಉಸಿರು ಕಷ್ಟ ಆಗ್ತಿದ್ದಾಗ ಆತ ಕಷ್ಟಪಟ್ಟು ಅವಳನ್ನು ಬಿಟ್ಟ. ಅವಳ ಕೆನ್ನೆ ಕೆಂಪಾದವು. ಮುಖ ತಿರುಗಿಸ್ಕೊಂಡ್ಳು. ಏನು ನೀನು ಅಂತ ಅವನನ್ನು ನೋಡದೆ ಹೇಳಿದ್ಲು. ನನಗಿಂತ ಲಿಪ್ಸ್ಟಿಕ್ಕೇ ಜಾಸ್ತಿ ಅಂದ್ಯಲ್ಲ, ಅದಕ್ಕೆ ಅದನ್ನು ತೆಗೆದು ಹಾಕಿದೆ ಅಂತ ಆತ ಹೇಳಿದಾಗ ಕಣ್ಣು ದೊಡ್ಡದು ಮಾಡಿಕೊಂಡು ಫೋನ್ ತೆಗೆದು ಕ್ಯಾಮ್ರಾ ಆನ್ ಮಾಡಿದ್ಲು. ತಕ್ಷಣ ತನ್ನ ಮುಖ ನೋಡ್ಕೊಂಡು ಕೋಪದಿಂದ ಅವನನ್ನು ನೋಡಿದ್ಲು. ನಿನ್ನಲ್ಲಿ ಇವುಗಳೆಲ್ಲ ಸಹ ಒಂದು ರೀತಿ ವಿಚಿತ್ರತೆ ಇರುತ್ತಾ ಅಂತ ಅವಳು ಬೈದ್ಲು. ಬಾಯಿ ಮುಚ್ಕೊಳ್ಳಿಲ್ಲ ಅಂದರೆ ಹೇಗೆ ಮುಚ್ಚಿಸ್ಬೇಕು ಅಂತ ನನಗೆ ಗೊತ್ತು ಅಂತ ನಗ್ತಾ ಕಾರ್ ಸ್ಟಾರ್ಟ್ ಮಾಡ್ದ. ತಟ್ಟನೆ ಬಾಯಿ ಮೇಲೆ ಕೈ ಇಟ್ಕೊಂಡು ರಾಕ್ಷಸ ಸ್ಟ್ಯಾಟಿಸ್ಟ್ ಅಂತ ಬೈಕೊಂಡು ಹ್ಯಾಂಡ್ ಬ್ಯಾಗ್ ತೆಗೆದು ಮತ್ತೆ ಲೈಟಾಗಿ ಲಿಪ್ಸ್ಟಿಕ್ ಹಾಕೊಂಡ್ಲು. ಹುಟ್ಟುಹಬ್ಬದ ದಿನವೂ ಸಹ ನೀನು ನನ್ನ ಕಾಡತ್ಲೇ ಇರ್ತೀಯಾ ಅಂತ ಬಾಯಿ ಮೂತಿ ತಿರುಗಿಸ್ಕೊಂಡು ಒಂದು ಕಡೆ ತಿರುಗಿ ಕೂತ್ಕೊಂಡ್ಲು ಶ್ರೀಧಾ. ಅವನ ಕಾರ್ ಒಂದು ರೆಸ್ಟೋರೆಂಟ್ಗೆ ಹೋಯಿತು. ಕಾರಿನ ಡೋರ್ ತೆಗೆದು ಅಗಸ್ತ್ಯ ಕೈ ಕೊಟ್ಟಾಗ ಆತನ ಕೈಯಲ್ಲಿ ಕೈ ಹಾಕಿ ಕೆಳಗಿಳಿದು ಪ್ರೀತಿಯಿಂದ ಆತನನ್ನು ನೋಡಿದ್ಲು. ಅಗಸ್ತ್ಯ ಅವಳನ್ನು ಟೆರೆಸ್ಗೆ ಕರ್ಕೊಂಡು ಹೋದ. ಅವರು ಕೊನೆಯ ಮೆಟ್ಟಿಲು ಹತ್ತಿದಾಗ happy birthday to you Sridhar ಅಂತ ಎಲ್ಲರೂ ಒಟ್ಟಾಗಿ ಕೂಗಿದ್ರು. ಕ್ರಿಶ್, ಅನಿಕಾ, ವಿನ್ನಿ, ವಂಶಿ, ಅಜ್ಜಿ, ಚಕ್ರವರ್ತಿ, ಆನಂದ್, ಚಂದನ ಜೊತೆಗೆ ಪುಟಾಣಿ ಅವಂತಿ ಎಲ್ಲರೂ ಅಲ್ಲೇ ಇದ್ರು. ಅವರನ್ನ ನೋಡಿ ಶ್ರೀಧಾ ಸಂತೋಷದಿಂದ ನೆಗೆದಾಡಿದ್ಲು. ಸಾರಿ ನನ್ನ ಡಿಯರ್ ರಾವಣ, ನಿನ್ನ ಬಗ್ಗೆ ಗೊತ್ತಿದ್ರೂ ಸಹ ಬೈದ್ಕೊಳ್ತಿರ್ತೀನಿ ಅಂದ್ಕೊಂಡ್ಲು. Thank you so much ಅಂತ ಅಜ್ಜಿಯನ್ನು ತಪ್ಕೊಂಡು ಎಲ್ಲರನ್ನೂ ಮಾತಾಡ್ಸಿದ್ಲು. ಎಲ್ಲರ ಸಮ್ಮುಖದಲ್ಲಿ ಕೇಕ್ ಕತ್ತರಿಸ್ದ. ಅಗಸ್ತ್ಯನಿಗೆ ಕೊಡೋಕೆ ಹೋದಾಗ ಆತ ಅಂಕಲ್ಗೆ ಅಂತ ಸನ್ನೆ ಮಾಡ್ದ. ಅವಳು ನಗ್ತಾ ಅವನಿಗೆ ಕೇಕ್ ಕೊಟ್ಟು ಆಮೇಲೆ ತನ್ನ ಅಪ್ಪನಿಗೆ ಕೊಟ್ಲು. ಅವಂತಿ ಮಾತ್ರ ಟೇಬಲ್ ಮೇಲೆ ಕೂತು ಮುಖಕ್ಕೆಲ್ಲ ಬಳ್ಕೊಂಡು ಕೇಕ್ನ ತಿಂತಾ ಇದ್ಲು. ಒಬ್ಬೊಬ್ಬರು ಶ್ರೀಧಾಗೆ ಕೇಕ್ ತಿನ್ನಿಸಿ ಗಿಫ್ಟ್ ಕೊಟ್ಟರು. ಅವರೆಲ್ಲ ಬಂದಿದ್ದವಳಿಗೆ ತುಂಬ ಖುಷಿಯಾಯಿತು. ವಂಶಿಯನ್ನು ಸಹ ಕರೆದಿದ್ದನು ನೋಡಿದ್ಲು. ಆದರೆ ಅಗಸ್ತ್ಯ ಸರಿಯಾಗಿ ವಂಶಿ ಜೊತೆ ಮಾತಾಡಲಿಲ್ಲ. ವಂಶಿ ಏನೋ ಮಾತಾಡ್ತಿದ್ರೆ ಸುಮ್ಮನೆ ತಲೆ ಅಲ್ಲಾಡಿಸ್ತಾ ಇದ್ದ. ಎಲ್ಲರೂ ಆ ದೊಡ್ಡ ಡೈನಿಂಗ್ ಟೇಬಲ್ ಮುಂದೆ ಕೂತು ಮಾತಾಡಿಕೊಂಡು ಊಟವನ್ನು ಮಾಡ್ತಾಯಿದ್ರು. ಅವಳಿಗೆ ಎಲ್ಲರೂ ಬೇಕು, ಅವನಿಗೆ ಅವಳನ್ನು ಬಿಟ್ಟು ಬೇರೆ ಯಾರೂ ಬೇಡ. ಅವನಿಗೆ ಅದೆಲ್ಲ ಇಷ್ಟ ಆಗೋದಿಲ್ಲ. ಆದರೂ ಅವಳಿಗೋಸ್ಕರ ಏನೇ ಆದರೂ ಮಾಡ್ತಾನೆ. ಎರಡು ಗಂಟೆಗಳ ನಂತರ ಎಲ್ಲರೂ ಹೋಗೋದಕ್ಕೆ ಸಿದ್ಧರಾದರು. ಅಂದಹಾಗೆ ನಿನ್ನ ಮಗ ಎಲ್ಲಿದ್ದಾನೆ ಅಂತ ಕ್ರಿಶನ್ನ ನೋಡ್ತಾ ಕೇಳಿದ್ಲು. ಅವನು ನಮ್ಮಮ್ಮನ ಹತ್ರ ಇದ್ದಾನೆ ಅಂತ ನಕ್ಕದ್ಲು ಅನಿಕಾ. ನೀವು ಹೇಳ್ದೆ ಕೇಳದೆ ಯಾವಾಗ ಹೈದರಾಬಾದಿಗೆ ಬಂದ್ರಿ?
ನಿನ್ನೆನೇ ಬಂದ್ವಿ ಅದಕ್ಕೆ ಅಂತ ಅನಿಕಾ ಹೇಳಿದಾಗ ಮನೆಗೆ ಬಾಕ ಅಂತ ಅನಿಕಾ ಕೇಳಿದ್ಲು. ಬರ್ತೀನಿ, ನೀವು ಇರ್ತೀರಲ್ಲ ಅಂದಾಗ ಇಬ್ಬರು ತಲೆ ಅಲ್ಲಾಡ್ಸಿದ್ರು. ಒಬ್ಬೊಬ್ಬರಾಗಿ ಮತ್ತೊಮ್ಮೆ ಶ್ರೀಧಾಗೆ ಶುಭಾಶಯ ತಿಳಿಸಿ ಅಲ್ಲಿಂದ ಹೋದರು. ವಿನ್ನಿ ಹೋಗ್ತಾ ಹೋಗ್ತಾ ತಮಾಷೆ ಮಾಡಿ ಹೋದ್ಲು. ಚಂದನ ಮತ್ತು ಆನಂದ್ ಬಿಟ್ಟು ಎಲ್ಲರೂ ಹೋದರು. ಅಗಸ್ತ್ಯ ಜೊತೆ ಅಲ್ಲೇ ಇರಬೇಕು ಅನ್ನಿಸ್ತಿತ್ತು. ಆದರೆ ಅವಂತಿ ಇರಲಿಕ್ಕಿಲ್ಲ ಅಂತ ನೆನಪಾಗಿ ಶ್ರೀಧಾ ಚಂದನ ಹತ್ರ ಹೋದ್ಲು. ಆನಂದ್ ಮತ್ತು ಅಗಸ್ತ್ಯ ಅಲ್ಲೇ ಮಾತಾಡ್ತಾ ಇದ್ರು. ನೀವು ಅವಂತಿಯನ್ನು ನಿಮ್ಮ ಜೊತೆ ಇಟ್ಕೊಳ್ತೀರಾ? ನಾನು ನಾಳೆ ಕರ್ಕೊಂಡು ಹೋಗ್ತೀನಿ ಅಂತ ಅನುಮಾನದಿಂದ ಕೇಳಿದ್ಲು ಶ್ರೀಧಾ. ಹಾಗೆಲ್ಲ ಕೇಳಬೇಕಾ? ಖಂಡಿತ ಇರ್ಸ್ಕೊತೀನಿ. ಎಷ್ಟು ಬುದ್ಧಿವಂತಿಕೆಯಿಂದ ಇದ್ದಾಳೆ ನನ್ನ ಹತ್ರ ಅಂತ ಅವಂತಿಯನ್ನು ಎತ್ಕೊಂಡು ಮುತ್ತು ಕೊಡ್ತಾ ಹೇಳಿದ್ರು ಚಂದನ. ಹಾಂ ಇರ್ತಾಳೆ, ಮಧ್ಯರಾತ್ರಿ ಎದ್ರೆ ಹಾಲು ಕುಡಿಸಿ ಮಲಗಿಸಿದ್ರೆ ಬೆಳಗ್ಗೆವರೆಗೂ ಏಳಲ್ಲ ಅಂತ ಹೇಳಿದ್ಲು. ಖಂಡಿತ ಇರ್ಸ್ಕೊಳ್ತೀನಿ ಬಂಗಾರನ ಅಂತ ಸೀರೆಯ ಸೆರಗಿನಿಂದ ಅವಂತಿಯ ಮುಖದ ಸುತ್ತ ಇದ್ದ ಕ್ರೀಮ್ ಒರೆಸ್ತಾ ಇದ್ರು ಚಂದನ. ಅದನ್ನು ನೋಡಿದ ಶ್ರೀಧಾಗೆ ತೃಪ್ತಿಯಾದ ಭಾವನೆ ಉಂಟಾಯಿತು. ಅಪ್ಪಗೆ ಅಂತ ಮೆಲ್ಲಗೆ ಹೇಳಿದ್ಲು. ತನ್ನ ಅಪ್ಪನ ಹತ್ರ ತಾನು ಹೇಳೋಕೆ ಆಗಲ್ಲ ಅಂತಲ್ಲ, ಚಂದನ ಹೇಗೆ ಹೇಳ್ತಾಳೋ ಅಂತ ಆಲೋಚನೆಯಲ್ಲಿ ಹಾಗೆ ಮಾತಾಡಿದ್ಲು. ನಿಮ್ಮ ಅಪ್ಪನಿಗೆ ನಾನು ಹೇಳ್ತೀನಿ, ಖುಷಿಯಾಗಿ ಎಂಜಾಯ್ ಮಾಡಿ ಬಾ ಅಂತ ಆನಂದ್ ಹತ್ರ ಹೋಗಿ ಅವ್ರ ಕಿವಿಯಲ್ಲಿ ಏನೋ ಹೇಳ್ತಿದ್ದ ಚಂದನಾಳನ್ನು ನೋಡಿ ಶ್ರೀಧಾ ಮೆಲ್ಲಗೆ ನಕ್ಕಿದ್ಲು. ತಾನು ಹೇಳೋಕ್ಕಾಗಲ್ಲ ಅಂತಲ್ಲ, ಆದರೆ ಅವಳು ತನಗೋಸ್ಕರ ಹಾಗೆ ಹೇಳ್ತಿದ್ದದ್ದು ಶ್ರೀಧಾಗೆ ತುಂಬ ಇಷ್ಟ ಆಯಿತು. ಅಪ್ಪ ಕೊಟ್ಟ ಬ್ರೇಸ್ಲೆಟ್ ಕೈಗೆ ಹಾಕೊಂಡು ತೋರಿಸಿದ್ಲು ಅವರು ಹೋದ ಮೇಲೆ. ಅವು ಯಾಕೆ ಕಳಿಸ್ದೆ ಅಂತ ಆತ ಕೇಳ್ದ. ಇಬ್ಬರು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ರು. ಅವನ ಕೈಯನ್ನು ತನ್ನ ಕೈಯಲ್ಲಿ ಇಟ್ಕೊಂಡು ಭುಜದ ಮೇಲೆ ತಲೆ ಇಟ್ಲು. ಮನೆಗೆ ಹೋಗೋಣವಾ ಅಂತ ಕೇಳಿದ್ಲು. ಯಾಕೆ ನಗ್ತಾ ಕೇಳ್ದ. ಪ್ಲೀಸ್, ಇಲ್ಲಿ ನನಗೆ ಫ್ರೀಯಾಗಿಲ್ಲ, ನಿನ್ನನ್ನು ತಪ್ಕೊಳ್ಬೇಕು ಅನ್ನಿಸ್ತಿದೆ, ಮುತ್ತು ಕೊಡಬೇಕು ಅನ್ನಿಸ್ತಿದೆ, ಏನು ಮಾಡೋಣ ಹೇಳು ಅಂತ ಅವಳು ಕೇಳಿದಾಗ ಅವಳ ಸುತ್ತ ಕೈ ಹಾಕಿ ಹತ್ರ ಎಳೆದುಕೊಂಡ. ಇನ್ನೇನು ಮಾಡ್ಬೇಕನ್ನಿಸ್ತಿದೆ? ಪರವಾಗಿಲ್ಲ, ಇಲ್ಲಿಗೆ ಯಾರೂ ಬರಲ್ಲ ಅಂತ ಹೇಳ್ದ. ಹ್ಞೂ ಇಲ್ಲಿ ನನ್ನಿಂದ ಸಾಧ್ಯ ಇಲ್ಲ ಅಂತ ಅವಳು ಹೇಳ್ತಿದ್ದಾಗ ತಟ್ಟನೆ ಅವಳ ತುಟಿಗಳ ಮೇಲೆ ಮುತ್ತು ಕೊಟ್ಟು ದೂರ ಸರಿದ. ಅವಳು ಕಣ್ಣು ದೊಡ್ಡದು ಮಾಡಿ ನೋಡಿದ್ಲು. ಭುಜಗಳನ್ನ ಅಲುಗಾಡಿಸ್ದ. ಕೋಪದಿಂದ ಅವನ ಭುಜದ ಮೇಲೆ ಹೊಡೆದ್ಲು. ಅವನನ್ನು ಬಲವಂತವಾಗಿ ಎಳ್ಕೊಂಡು ಕಾರ್ನಲ್ಲಿ ಮನೆಗೆ ಹೊರಟರು.
ಅವನ ಭುಜದ ಮೇಲೆ ತಲೆ ಇಟ್ಕೊಂಡು ಕಣ್ಣನ್ನು ಮುಚ್ಕೊಂಡ್ಳು. ಮನೆಯ ಮುಂದೆ ಕಾರ್ ನಿಲ್ತಿದ್ದಂತೆ ಮನೆಯೊಳಗೆ ಓಡಿದ್ಲು. ತನ್ನ ರೂಮ್ಗೆ ಕಾಲಿಟ್ಟಾಗ ಅಲ್ಲಿ ನೋಡಿ ಆಶ್ಚರ್ಯಪಟ್ಲು. ರೂಮ್ಗೆಲ್ಲ ಅಲಂಕಾರ ಮಾಡಲಾಗಿತ್ತು. ಅವನಿಗೆ ಇಷ್ಟವಾದ, ಅವಳಿಗೆ ಇನ್ನೂ ಇಷ್ಟವಾದ ಆ ಬಿಳಿ ರೂಮ್ಗೆಲ್ಲ ಪರಿಮಳದ ಮೇಣದ ಬತ್ತಿಗಳಿಂದ ಬೆಳಕಾಗಿತ್ತು. ಅಲ್ಲಲ್ಲಿ ಸಣ್ಣ ಸಣ್ಣ ಲೈಟ್ಗಳು ತೂಗು ಹಾಕಲಾಗಿತ್ತು. ಹಾಸಿಗೆ ಮೇಲೆ ಚಿಕ್ಕ ಚಾಕ್ಲೇಟ್ ಕೇಕ್ ಇತ್ತು. ಅದನ್ನು ನೋಡಿದ ತಕ್ಷಣ ಅವರ ಜೀವನ ಶುರುವಾದ ದಿನಗಳು ಶ್ರೀಧಾಗೆ ನೆನಪಾದವು. ಅಗಸ್ತ್ಯನಿಗಾಗಿ ಹಿಂದಿರುಗಿ ನೋಡಿದ್ಲು. ಇನ್ನು ಎರಡು ನಿಮಿಷದಲ್ಲಿ ಆತ ಒಳಗೆ ಬಂದ. ಬಂದ ಕೂಡಲೇ ಓಡ್ ಹೋಗಿ ತಬ್ಕೊಂಡ್ಳು. ಅವನ ಕುತ್ತಿಗೆ ಸುತ್ತ ಕೈ ಹಾಕಿದ್ಲು. ಕಾಲುಗಳು ಸಿಗದೆ ಅವಳು ಒದ್ದಾಡ್ತಿದ್ದಾಗ ಅದನ್ನು ಗಮನಿಸಿ ಕಾಲುಗಳು ಗಾಳಿಯಲ್ಲಿ ನಿಲ್ಲುವಂತೆ ಸೊಂಟ ಕೈ ಹಾಕಿ ತಬ್ಕೊಂಡ. ನಿಜ ಹೇಳಬೇಕಂದ್ರೆ ಅವನಿಗೆ ಅಂತಹದ್ಯಾವುದೂ ಇಷ್ಟ ಇರಲಿಲ್ಲ. ಆದರೆ ಅವಳಿಗೋಸ್ಕರ ಮಾಡಲೇಬೇಕಾಗಿತ್ತು. ಅವಳಿಗಿನ್ನೂ ಚಿಕ್ಕ ಮಗುವಿನ ಮನಸ್ಥಿತಿ ಹೋಗಿರಲಿಲ್ಲ. ಇಂಥ ತಮಾಷೆಗಳು ಅಂದರೆ ಅವಳಿಗೆ ತುಂಬ ಇಷ್ಟ. ಅವಳು ಯಾವಾಗಲೂ ಸರ್ಪ್ರೈಸ್ ಆಗಬೇಕು ಅಂತ ಅಂದ್ಕೊಳ್ತಾಳೆ. ಸಣ್ಣ ಸಣ್ಣ ವಿಷಯಗಳಿಗೂ ಸಂತೋಷ ಪಡ್ತಾಳೆ. ಗಟ್ಟಿಯಾಗಿ ಅವನ ಕೆನ್ನೆ ಮೇಲೆ ಮುತ್ತು ಕೊಟ್ಲು ಶ್ರೀಧಾ. ತಲೆ ಸ್ವಲ್ಪ ಹಿಂದೆ ಸರಿಸಿ ಅವನ ಮುಖವನ್ನು ನೋಡ್ತಾ thank you so much ಅಂದ್ಲು. ಆತ ನಕ್ಕು ಸುಮ್ಮನಾದ. ಅವನ ಮುಖದ ತುಂಬ ಮುತ್ತು ಕೊಡಲು ಆರಂಭಿಸಿದ್ಲು. ಮೆಲ್ಲಗೆ ಅವಳನ್ನು ಟೇಬಲ್ ಮೇಲೆ ಕೂರಿಸ್ದ. ಲ್ಯಾಪ್ಟಾಪನ್ನು ಒಂದು ಕಡೆ ಸರಿಸಿ ಅವಳೆರಡೂ ಕಡೆ ಕೈ ಇಟ್ಟು ನಿಂತ. ಅವನ ಕುತ್ತಿಗೆ ಸುತ್ತ ಕೈ ಹಾಕಿ, ಈ ಮೇಣದ ಬತ್ತಿಗಳ ಅಲಂಕಾರ ಯಾಕೆ ಅಂತ ಕಣ್ಣೆತ್ತಿ ನೋಡಿದ್ಲು. ನಿನಗೋಸ್ಕರ ಅಂತ ಅಂದ್ಕೊಂಡಿದ್ಯಾ? ನನಗೋಸ್ಕರನಾ? ಅವನ ಮಾತಿಗೆ ಮೆಲ್ಲಗೆ ನಕ್ಕಿದ್ಲು. ಹೌದಾ, ನಿನಗೋಸ್ಕರನಾ? ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು. ಅವನ ಮೂಗಿನ ತುದಿಗೆ ಮುತ್ತು ಕೊಟ್ಲು. ಆತ ಪ್ಯಾಂಟ್ ಪಾಕೆಟ್ನಿಂದ ಏನೋ ತೆಗೆದ. ಅದೇನು ಅಂತ ಶ್ರೀಧಾ ಆ ಕಡೆ ನೋಡಿದ್ಲು. ಆತ ಮುಷ್ಟಿಯನ್ನು ಮುಚ್ಚಿಕೊಂಡು ಅವಳ ಮುಂದೆ ಇಟ್ಟ. ಅವನು ಬೆರಳುಗಳನ್ನು ತೆರೆದಾಗ ಒಳಗಿರುವ ವಸ್ತುವನ್ನು ನೋಡಿದ ತಕ್ಷಣ ಅವಳ ಕಣ್ಣುಗಳು ಹೊಳೆದವು. ಪ್ಲಾಟಿನಂ ಚೈನ್ ತುಂಬ ಸಣ್ಣಗಿತ್ತು. ಅದಕ್ಕೊಂದು ಒಂದೇ ಒಂದು ಡೈಮಂಡ್ ಸ್ಟೋನ್ ಇರೋ ಲಾಕೆಟ್ ಇತ್ತು. ಅದು ಶ್ರೀಧಾಗೆ ತುಂಬ ತುಂಬ ಇಷ್ಟ ಆಯಿತು. ಅವಳದನ್ನು ತೆಗೆದುಕೊಳ್ಳೋಕೆ ಹೋದಾಗ ಆತ ಕೈಯನ್ನು ಹಿಂದೆ ಸರಿಸ್ದ. ಆಗ ಅವಳು ಮುಖ ಚಿಕ್ಕದು ಮಾಡಿಕೊಂಡು ನೋಡಿದ್ಲು. ಅವನು ಮೆಲ್ಲಗೆ ಅವಳ ಕುತ್ತಿಗೆಯಲ್ಲಿ ಹಾಕ್ದ. ಆ ಚೈನ್ ಹಾಕ್ತಿರುವಷ್ಟು ಹೊತ್ತು ಅವನ ಭುಜಕ್ಕೆ ಕೆನ್ನೆ ಇಟ್ಕೊಂಡು ಅವನನ್ನು ತಪ್ಕೊಂಡ್ಳು. ಮೆಲ್ಲಗೆ ಅವಳ ಭುಜ ಹಿಡಿದು ದೂರ ಮಾಡ್ದ. ಕುತ್ತಿಗೆಗಿಂತ ಸ್ವಲ್ಪ ಕೆಳಗಿದ್ದು ಅವಳ ಬಿಳಿ ಕುತ್ತಿಗೆಯಲ್ಲಿ ಆ ಚೈನ್ ಇನ್ನೂ ಹೊಳಿತಾ ಇತ್ತು. ಅದನ್ನು ನೋಡಿಕೊಂಡು ಖುಷಿಯಾಗಿ ಹೇಗಿದೆ ಅಂತ ಆತನನ್ನು ಕೇಳಿದ್ಲು. ಅವಳಿಗೆ ಎಷ್ಟೇ ಬೆಲೆ ಬಾಳುವ ವಸ್ತುಗಳಿದ್ದರೂ ಸಹ ಆತ ತಂದಿದ್ದು ಎಲ್ಲಕ್ಕಿಂತ ಅವಳಿಗೆ ಅಮೂಲ್ಯವಾದ ಮತ್ತು ಬೆಲೆ ಬಾಳುವ ವಸ್ತು. ಹೇಗಿದೆ ಅಂತ ಹೇಳಬೇಕಾ ಆತ ಕೇಳಿದಾಗ ಹೌದು ಅಂತ ನಗುತ್ತಾ ತಲೆ ಅಲ್ಲಾಡಿಸಿದ್ಲು.
ಅವಳ ಭುಜಗಳನ್ನ ಹಿಡಿದು ಮುಂದೆ ಬಗ್ಗಿ ಆ ಚೈನ್ ಲಾಕೆಟ್ ಮೇಲೆ ಮುತ್ತು ಕೊಟ್ಟ. ಅವನ ತುಟಿಗಳ ಸ್ಪರ್ಶ ಕುತ್ತಿಗೆಯ ಕೆಳಗೆ ತಾಗಿದಾಗ ಶ್ರೀಧಾ ಕಣ್ಮುಚ್ಕೊಂಡ್ಳು. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ಲೆ ಅವಳ ಕುತ್ತಿಗೆಯ ಮೇಲೆ ತುಟಿಗಳನ್ನ ಇಟ್ಟ. ಅವನ ಕುತ್ತಿಗೆ ಸುತ್ತ ಕೈಗಳನ್ನ ಬಿಗಿಯಾಗಿ ಹಿಡಿದ್ಲು. ಅವನ ತುಟಿಗಳ ಪ್ರಯಾಣ ಅವಳ ಗಲ್ಲದ ಮೇಲೆ ನಿಂತು ಆಮೇಲೆ ಅವಳ ತುಟಿಗಳ ಮೇಲೆ ನಿಂತ್ಕೊಂತು. ಅವಳ ಕಣ್ಣು ರೆಪ್ಪೆಗಳು ಹೊಡೆಯಲಾರಂಭಿಸಿದ್ವು. ಅವನು ಕೊಡ್ತಿರೋ ಮಧುರವಾದ ಮುತ್ತನ್ನು ಅವಳು ಆಸ್ವಾದಿಸ್ತಾ ಇದ್ಲು. ಅವಳ ಕಾಲುಗಳನ್ನ ಅವನ ಸುತ್ತ ಸುತ್ತಕೊಂಡ. ಅವಳ ಕೈಗಳು ಅವನ ಕುತ್ತಿಗೆಯನ್ನು ಸುತ್ತಕೊಂಡಾಗ ಅವನ ಕೈಗಳು ಅವಳನ್ನು ಹಾಗೆ ಎತ್ಕೊಂಡು ಹಾಸಿಗೆ ಮೇಲೆ ಕರ್ಕೊಂಡು ಹೋದವು. ಆ ಬೆಚ್ಚನೆಯ ಮುತ್ತಿನಿಂದ ದೂರ ಹೋಗೋಕೆ ಇಬ್ಬರಿಗೂ ಅನ್ನಿಸ್ಲಿಲ್ಲ. ಮೆಲ್ಲಗೆ ಅವಳನ್ನು ಕೂರಿಸಿ ದೂರ ಸರಿದು ಅವಳ ಎದುರಿಗೆ ಕೂತ್ಕೊಂಡ. ಅವನ ನೋಟಗಳು ಅವಳನ್ನು ಮುಟ್ತಿದ್ದಾಗ ಅವಳು ಕಣ್ಣೆತ್ತಿ ನೋಡೋಕೆ ಆಗಲಿಲ್ಲ. ಅಷ್ಟು ಕಠಿಣವಾಗಿ ಅವಳನ್ನೇ ಅಂಟ್ಕೊಂಡಿತ್ತು ಅವನ ನೋಟ. ಕೇಕ್ ತಿನ್ನಬೇಕು ಅಂತ ಇಲ್ವಾ ನಿನಗೆ ಅಂತ ಆತ ಕೇಳಿದ ಮಾತುಗಳಿಗೆ ನಕ್ಕಿದ್ಲು. ಅವರ ಮೊದಲ ರಾತ್ರಿ ಸಹ ಇದೇ ತರಹ ಅವಳು ಅವನನ್ನು ಕೇಳಿದ್ಲು. ನಾನು ಕೇಳ್ತೀನಿ ಅಂತ ಮೊದಲೇ ತಂದಿದ್ಯಾ? ಕಣ್ಣುಗಳನ್ನ ಮಾತ್ರ ಎತ್ತಿ ನೋಡುತ್ತಾ ಕೇಳಿದ್ಲು. ಹೌದು ಅಂತ ಭುಜಗಳನ್ನು ಅಲುಗಾಡಿಸ್ದ. ಹೀಗೆ ಬಾ ಅಂತ ಅವಳಿಗೆ ಕೈ ಕೊಟ್ಟು ಬೆಡ್ಗೆ ತಲೆ ಇಟ್ಟು ಕೂತ್ಕೊಂಡು ಅವಳನ್ನ ತನ್ನ ತೊಡೆ ಮೇಲೆ ಕೂರಿಸ್ಕೊಂಡ. ಅವನ ಕೈಯಲ್ಲಿ ಆ ಚಿಕ್ಕ ಕೇಕ್ ಇತ್ತು. ಅವಳ ಕೈಯನ್ನು ಹಿಡಿದು ಮೆಲ್ಲಗೆ ಕತ್ತರಿಸ್ದ. ಪೀಸನ್ನು ಅವಳಿಗೆ ಕೊಟ್ಟು ಅವಳ ಮುಖವನ್ನು ತನ್ನ ಕಡೆ ತಿರುಗಿಸ್ಕೊಂಡ. ಹಾಗೆ ತುಟಿಗಳ ನಡುವೆ ಅದನ್ನು ಹಿಡಿದುಕೊಂಡು ತಲೆ ಓರೆ ಮಾಡಿ ಅವನ ಕಣ್ಣುಗಳಲ್ಲಿ ನೋಡಿದ್ಲು. ಅವಳ ಕಣ್ಣುಗಳಿಂದ ನೋಟ ಸ್ವಲ್ಪವೂ ತೆಗೆದೆ ಅವಳ ತುಟಿಗಳ ನಡುವೆ ಇರೋ ಕೇಕನ್ನು ತನ್ನ ತುಟಿಗಳಿಂದ ತೆಗೆದುಕೊಂಡ. ಆ ಕೇಕ್ ಹಾಗೆ ಕರಗೋಯ್ತು. ಇಬ್ಬರ ತುಟಿಗಳು ಮತ್ತೊಮ್ಮೆ ಒಂದಾದವು. ಅವಳ ಮುಖವನ್ನು ಮತ್ತಷ್ಟು ಅಮೂಲ್ಯವಾಗಿ ಹಿಡಿದುಕೊಂಡ. ಉಸಿರು ಕಷ್ಟ ಆದಾಗ ಅವನ ಭುಜಗಳನ್ನ ಒತ್ತಿ ಹಿಡಿದ್ಲು. ಅವಳನ್ನು ತಪ್ಕೊಂಡು ಹೋದ. ಅವನ ಶರ್ಟ್ ಅವನಿಂದ ಬೇರೆ ಆಯಿತು. ಕೇಕ್ ಪಕ್ಕಕ್ಕಿಟ್ಟು ಅವಳ ಕಡೆ ನೋಡಿದಾಗ ದಿಂಬಿನಲ್ಲಿ ಮುಖವನ್ನು ಮುಚ್ಕೊಂಡಿದ್ಲು. ಅವಳ ಡ್ರೆಸ್ ಅವಳಿಂದ ಮೆಲ್ಲಗೆ ಪಕ್ಕಕ್ಕೆ ಹೋಯಿತು. ಅವನ ಧಾಟಿಗೆ ಅವನನ್ನು ಗಟ್ಟಿಯಾಗಿ ತಪ್ಕೊಂಡ್ಳು. ಅವಳ ದೇಹ ಅವನ ಅಧೀನಕ್ಕೆ ಹೋಯಿತು. ಅವನ ಬೆರಳುಗಳ ಸ್ಪರ್ಶಕ್ಕೆ ಅವಳ ದೇಹ ನಡುಗಲಾರಂಭಿಸಿತು. ಅವನ ಬೆಚ್ಚನೆಯ ಮುತ್ತುಗಳು ಅವಳ ದೇಹದ ಮೇಲೆ ಹೊಸ ಬಣ್ಣಗಳನ್ನು ತುಂಬಿದ್ವು. ಅವನ ಹೆಸರೇ ಮಂತ್ರವಾಗಿತ್ತು. ಪ್ರೀತಿಯ ಯುದ್ಧ ಶುರುವಾಯಿತು. ಅವನು ಹಾಕಿದ ಚೈನ್ ಜೊತೆಗೆ ಅವಳ ಹೃದಯದ ಹತ್ತಿರ ಇರುವ ಮಂಗಳಸೂತ್ರವು ಅವಳ ಮೇಲೆ ಅವನ ಹಕ್ಕನ್ನು, ಪ್ರೀತಿಯನ್ನು ತೋರಿಸ್ತಾ ಇದ್ವು. ಸೆನೋರಿಟಾ ಅಂತ ಮತ್ತಷ್ಟು ಮೃದುವಾಗಿ ಕರೆಯುತ್ತಾ ಅವಳ ತುಟಿಗಳಲ್ಲಿನ ಮಕರಂದವನ್ನು ಕದಿಯುತ್ತಾ ಅವಳ ದೇಹಕ್ಕೆ ಬೆರಳುಗಳ ಉಡುಗೊರೆಗಳನ್ನು ನೀಡುತ್ತಾ ಪ್ರೀತಿಯಿಂದ ಅವಳನ್ನು ಬಂಧಿಸಿದ.
ಪೂರ್ತಿಯಾಗಿ ಅವನ ಮಾಯೆಯಲ್ಲಿ ಕಳೆದು ಹೋದ್ಲು ಶ್ರೀಧಾ. ಅವನ ಸ್ಪರ್ಶ ಅಭ್ಯಾಸವೇ. ಆದರೂ ಪ್ರತಿ ಸಲ ಅದೊಂದು ಹೊಸ ಅನುಭವವೇ. ಎಸಿ ಗಾಳಿಯೂ ಸಹ ಅವರ ದೇಹದ ಮೇಲಿದ್ದ ಬೆವರನ್ನು ಮಾಯ ಮಾಡಲು ಆಗಲಿಲ್ಲ. ಅವನು ಸುಸ್ತಾಗದೆ ಅವಳಿಗೆ ಸುಸ್ತು ಅಂದದ್ದೇ ಇಲ್ಲ ಅಂತ ಮಾಡಬೇಕೆಂದು ಅವಳನ್ನು ಪ್ರತಿ ಸಲ ಕಾಡಿಸುತ್ತಾ ಅವಳಲ್ಲಿ ಹೊಸ ಉತ್ಸಾಹ ತುಂಬುತ್ತಾ ಅವಳನ್ನು ತನ್ನಲ್ಲಿ ಕರಗಿಸ್ಕೊಂಡ. ಅವನು ಅವಳಲ್ಲಿ ಕರಗಿ ಹೋದ. ಅವಳು ಅವನಲ್ಲಿ ಸಂಪೂರ್ಣವಾಗಿ ಲೀನವಾದಳು. ಅವಳ ಸೊಂಟವನ್ನು ಆಸರೆಯನ್ನಾಗಿ ಮಾಡಿಕೊಂಡು ಅವಳ ಹೊಟ್ಟೆಯಲ್ಲಿ ಮುಖವನ್ನು ಇಟ್ಕೊಂಡು ಅವಳನ್ನು ತಪ್ಕೊಂಡು ಆತ ಸುಸ್ತಾದ. ಅವನ ಕೂದಲನ್ನು ಸವರುತ್ತಾ ಕಣ್ಣು ಮುಚ್ಕೊಂಡ್ಲು ತೃಪ್ತಿಯಿಂದ. ಕತೆ ಮುಂದುವರಿಯುತ್ತೆ. Thank you so much for watching.